ಸರ್, ನಿಮ್ಮ ವೈಫ್ ಯಾವುದಾದ್ರೂ ಕ್ಯಾರೆಕ್ಟರ್ ನೋಡಿ ಈ ಕ್ಯಾರೆಕ್ಟರ್ ಸಖತ್ತಾಗಿ ಮಾಡಿದ್ದೀರಾ ಅಂದಿದ್ದಾದರೆ ಯಾವುದದು?
ಅವಳು ಕೃಷ್ಣಲೀಲ ತುಂಬ.
ಕೃಷ್ಣಲೀಲ. ಸೊ ಅವರು ಯಾವ ಹಾಡನ್ನು ಇಷ್ಟಪಟ್ಟು ನಿಮ್ಗೆ ಹೇಳಿರೋದು ಉಂಟಾ ಸರ್? ಈ ಚಿತ್ರದ ಈ ಹಾಡು ನಂಗೆ ತುಂಬ ಇಷ್ಟ ಅಂತ? Because ನನ್ನ ಫ್ಯಾಮಿಲಿನಲ್ಲಿ ನನ್ನಮ್ಮಂಗೆ ನಿಮ್ಮ ಹಾಡು ಸಿಕ್ಕಾಪಟ್ಟೆ ಖುಷಿಯಾಗಿದೆ, ಏಕೋ ನಿನ್ನಿಂದಲೇ ನಾನು ಹಿಂದೆ ಮಾಡ್ತಿದ್ದಂಥ ಚಾನಲ್ ನಮ್ಮಮ್ಮ ಯಾವಾಗ ಕಾಲ್ ಮಾಡಿದ್ರು ಆ ಹಾಡು ಪ್ಲೇ ಮಾಡು ಅಂತ ಕೇಳೋರು. ಸೊ ಈ ಥರ ತುಂಬ ಕನೆಕ್ಟ್ ಆಗಿರ್ತಾರೆ ತಮ್ಮ ಹಾಡುಗಳಿಗೆ. ಸೊ
ಅಲ್ಲ, ಅದೇ ಮದುವೆ ಆಗೋಕ್ಕೂ ಮುಂಚೆ ಕೇಳಿ ಫ್ಯಾನ್ ಆಗಿರ್ತಾರಲ್ಲ, ಅದೇ ಅವ್ರಿಗೆ ತಲೆನಲ್ಲಿ ಹಾಗೆ ಕೂತ್ಕೊಂಡಿರ್ತಾರೆ, because ಹಾಗೆ ನೋಡಿರ್ತಾರೆ.
ಯಾವ ಯಾವ ಹಾಡು?
ಸಾರಿ, ಎಕ್ಸಾಕ್ಟ್ಲಿ ನನಗೆ ಅದು ಗೊತ್ತಿಲ್ಲ, ಬಟ್ ಯಾ, ಕೇಳಿದಾಗೆಲ್ಲ ಹಳೆ ಸಿನಿಮಾಗಳೆಲ್ಲ ತುಂಬ ಇಷ್ಟಪಟ್ಟಿದ್ದಾರೆ ಅವರು.
ಓ, ಇಷ್ಟ. ಓಕೆ
ಬಟ್ ಅದು ಇತ್ತೀಚೆಗೆ Yuddha Kaanda ನೋಡಿ she was mesmerised. ಒಂದು 20 ನಿಮಿಷ ಅತ್ತಿದ್ದಾಳೆ ಸಿನಿಮಾ ನೋಡ್ಬಿಟ್ಟು ಅವಳು.
okay okay
ತುಂಬ ಅಂದರೆ ತುಂಬ ಕನೆಕ್ಟ್ ಆಗ್ಬಿಟ್ಲು. Because ಅಂದರೆ ಅವಳು ಒಂದು ತಾಯಿ ಆಗಿರೋದ್ರಿಂದ, ಹೆಣ್ಮಗು ತಾಯಿ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಕನೆಕ್ಟ್ ಆಗಿ I think ಕೃಷ್ಣಲೀಲಾನ ಮೀರ್ಸಿದ ಸಿನಿಮಾ ಅಂದರೆ I think Yuddha Kaanda, family ಕೂಡ.
that's fantastic. ಆ ಕನೆಕ್ಷನ್ ಬಿಲ್ಡ್ ಮಾಡಿದ್ದೆ ಅಂತ ಹೇಳ್ತಿದ್ದೀರಾ ಸರ್. ಈ ಹಿಂದೆ ತಾಯಿಗೆ ತಕ್ಕ ಮಗ ಚಿತ್ರದಲ್ಲಿ ನಿಮ್ಮ ತಾಯಿ ಕ್ಯಾರೆಕ್ಟರ್ ಪ್ಲೇ ಮಾಡಿದವರು ಬ್ಲ್ಯಾಕ್ ಕೋಟ್ನ ಹಾಕೊಂಡಿದ್ರು. ಸೊ ಸುಮಲತಾ ಮೇಡಮ್ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ? ಆ ಬ್ಲ್ಯಾಕ್ ಕೋಟ್ಗೂ ಆ ಬ್ಲ್ಯಾಕ್ ಕೋಟ್ ನೋಡಿದಾಗ ತಾನು ಒಂದು ಚಿತ್ರದಲ್ಲಿ ಬ್ಲ್ಯಾಕ್ ಕೋಟ್ ಹಾಕ್ತೀನಿ ಅನ್ಕೊಂಡಿದ್ರಾ? ಸೊ ಹೇಗೆ ಸರ್?
ಅಲ್ಲ, ಹಾಗೆ ಅಂದ್ಕೊಂಡಿದ್ನ ಅಂತ ಹೇಳೋದು ಕಷ್ಟ ಆಗುತ್ತೆ. Because ಆ ಸಿನಿಮಾ ಮಾಡಬೇಕಾದ್ರೆ ಅದರಲ್ಲೇ ಇರ್ತೀವಿ. What to say, black coat is always for justice. ಅದು ಕಪ್ಪಗಿದ್ರೂ ಜಸ್ಟಿಸ್ಗೋಸ್ಕರನೇ ಫೈಟ್ ಮಾಡ್ತಾ ಇರುತ್ತೆ. ಏನು ಹೇಳಲಿ ಇದ್ರ ಬಗ್ಗೆ ನಾನು?
ಸುಮಲತಾ ಮೇಡಮ್ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ?
I admire her very much. I am her huge fan. ಅದನ್ನು ಸಾಕಷ್ಟು ಸಲ ಹೇಳಿದ್ದೀನಿ ಅಮ್ಮನಿಗೆ. ಎಕ್ಸ್ಕ್ಯೂಸ್ ಮೀನಲ್ಲೂ ತಾಯಿಯಾಗಿ ಮಾಡಿದರು, ತಾಯಿಗೆ ತಕ್ಕ ಮಗದಲ್ಲೂ ತಾಯಿಯಾಗಿ ಮಾಡಿದರು.
ತಾಯಿಯಾಗಿ ಮಾಡಿದ್ರು.
ಅವ್ರದ್ದು ಅಂದರೆ ತುಂಬ ಕೆಲವೊಂದು ಸಲ ಸೀರಿಯಸ್ಸಾಗಿ ಕೂತ್ಕೊಂಡಿರ್ತಾರೆ, ಜಾಸ್ತಿ ಮಾತಾಡಲ್ಲ, ಬಟ್ ತುಂಬ ಕ್ಯಾರೆಕ್ಟರ್ ಒಳಗಡೆ ಹೋಗಿರ್ತಾರೆ ಅವರು. She is a silent killer. <laughs> So ತುಂಬ ಅಡ್ಮೈರ್ ಮಾಡ್ತೀನಿ ಅವ್ರನ್ನ as an artist, as a person. Very diplomatic, very dignified. ಸೆಟ್ಟಲ್ಲಿ ಹೇಗಿರಬೇಕು, ಬೇರೆಯವ್ರ ಜೊತೆ ಹೇಗಿರಬೇಕು, ಹೊರಗಡೆ ರಾಜಕಾರಣಿಯಾಗಿ ಹೇಗಿರಬೇಕು, ಆ್ಯಸ್ ಅನ್ ಆ್ಯಕ್ಟರ್ ಎಷ್ಟು ಪ್ರೊಫೆಷ್ನಲಿಸಮ್ ಇರಬೇಕು. In that way she is a wonderful personality.
Okay, so first movie hero ಆದಾಗಲೇ ನಮ್ಮ ಮೋಹಕ ತಾರೆ, the queen of Sandalwood Ramya ಅವ್ರ ಜೊತೆ ಮಾಡಿದಂಥ ಹೀರೋ ತಾವು. ಸೊ ಎಲ್ಲ ಹೀರೋಗಳನ್ನೂ ಕೇಳಿದ್ರೆ ರಮ್ಯನ ಜೊತೆ ಆ್ಯಕ್ಟ್ ಮಾಡಬೇಕು ಅನ್ನೋ ಆಸೆ ಇದೆ ಅನ್ನೋದನ್ನು ಹೇಳ್ತಾರೆ. ಈಗಿನ ಯಂಗ್ಸ್ಟರ್ಸ್ದು ಅದೇ ಆಸೆ. ಸೊ ತಾವು ಫಸ್ಟೇ ಮಾಡಿದ್ದೀರಾ, ಸೊ ಇನ್ನೂ ಕನೆಕ್ಷನ್ ಇದ್ದೀರಾ?
ಅಲ್ಲ, ಯಂಗ್ಸ್ಟರ್ಸಿಗೆ ಆಸೆ ಹುಟ್ಕೊಂಡಿದ್ದು ನಮ್ಮ ಸಿನಿಮಾಗಳು ನೋಡಿ.
ಎಕ್ಸಾಕ್ಟ್ಲಿ. ಸೊ ಇನ್ನೂ ಕಾಂಟ್ಯಾಕ್ಟಲ್ಲಿ ಇದ್ದಾರಾ ಸರ್ ರಮ್ಯಾ ಅವರು?
ರಮ್ಯವ್ರು ಸಿಕ್ಕಿದಾಗ ಚೆನ್ನಾಗಿ ಮಾತಾಡ್ತಾರೆ, ಬಟ್ ಅಂದರೆ ಆ ಥರ ಫೋನ್ ಕಾಂಟ್ಯಾಕ್ಟ್ ಅನ್ನೋದು ಇತ್ತೀಚೆಗೆ ಇಲ್ಲ. I don't know, mostly ಅವರೇ ತುಂಬ ಪರ್ಸ್ನಲ್ಲಿ ಹೋಗ್ಬಿಟ್ಟಿದ್ದಾರೆ ಅನಿಸುತ್ತೆ. But we are always very good to each other.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.